ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕಡಲಬಾಳು ಗ್ರಾಮದಲ್ಲಿ ಇಂದು ಶ್ರೀ ಕಲ್ಲೇಶ್ವರ ಸ್ವಾಮಿಯ ದೇವಸ್ಥಾನವು ಲೋಕಾರ್ಪಣೆಗೊಂಡಿತು. ವೀಕ್ಷಕರೇ, ವೀರಭದ್ರೇಶ್ವರ ದೇವಸ್ಥಾನ, ಪಾರ್ವತಿ ದೇವಸ್ಥಾನ, ಹಾಗೆಯೇ ಶ್ರೀ ಶಿವನ ದೇವಸ್ಥಾನ, ಕಲ್ಲೇಶ್ವರನ ಒಂದು ದೇವಸ್ಥಾನ ವಿಶೇಷವಾಗಿ ಹಲವಾರು ಪೂಜೆಗಳಿಂದ ಉದ್ಘಾಟನೆಗೊಂಡಿದ್ದು ವಿಶೇಷವಾಗಿತ್ತು. ವೀಕ್ಷಕರೇ, ಬನ್ನಿ, ಈ ಒಂದು ಉದ್ಘಾಟನೆ ಕಾರ್ಯಕ್ರಮ ದೇವಸ್ಥಾನಗಳಿಗೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ವೀಕ್ಷಕರೇ.
ಭುಜಂ ಪ್ರಸನ್ನವದನಂ ಪಾರ್ವತೀಪತೇ ಗೋಪಿಕಾ ಜೀವನಸ್ಮರಣಂ
ಗೋವಿಂದ ಗೋವಿಂದ.
ಸದ್ಗುರು ಮಹಾರಾಜ್ ಕಿ ಜೈ.
ಜೈ.
ಸದ್ಗುರು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ಈ ಏಳು ಲೋಕದ ಅಣು ಅಣುದಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ಈ ಏಳು ಲೋಕದ ಅಣು ಅಣುದಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ನಿನ್ನ ಮನೆ ನೋಟದ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ.
ಶಿವ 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 ಎನ್ನಿರೋ ಮೂರ್ಜಗದವರೆಲ್ಲ, ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ ಮೂರ್ಜಗದವರೆಲ್ಲ, ಶಿವ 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 ಎನ್ನಿರೋ. ಸಿದ್ಧಾಂತ ಮೂಲದ ಜಪವಿದು ಶಿವ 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 ಎನ್ನಿರೋ, ರೋಗದ ಮೂಲವ ಕಡಿಪಾಂಶವಿದು ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಜಗದವರೆಲ್ಲ ಶಿವ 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 ಎನ್ನಿರೋ. ಮನುಜ ಜನ್ಮದಿ ಹುಟ್ಟಿ ಮೈ ಮರತಿರಬೇಡಿ, ಶಿವ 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 ಎನ್ನಿರೋ. ತನು ಮನ ಪ್ರಾಣವ ಎನ್ನಿರೋ. ಅಪರಾಧ ಕೋಟಿ ತ್ಯಜಿಸಬೇಕಾದರೆ ಶಿವ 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 ಎನ್ನಿರೋ. ಒಂದು ಒಂದು ಹಾಡಿಗೆ ನೀನು ಒಂದು ಹಾಡಿಗೆ.